ನೋಡಲ್ಲಿ
ಅಣ್ಣ ಹಿಡಿ ಬಡಿ ಹಿಡಿ ಬಡಿ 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 ಹಿಡಿ ಬಡಿ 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 ಹಿಡಿ ಹಿಡಿ.
ನನದರ ದಾನವ ನಡುಗುತ್ತಿ ಕಮಲದ ನಡು ನಡುಗಿ ಭಯ ಪಿಡಿ ಪಿಡಿ ಪಿಡಿ
ಕೇಶವ
ಅರಳಿದ ತಾಮರೆಯ ಮೇಲೆ
ಚಿಕ್ಕವರೊಬ್ಬ ಕುಳಿತಿದ್ದಾನೆ.
ಗಡಗುಟ್ಟಿ ನಡುಗುತ್ತಾ ಇದ್ದಾರೆ.
ಈ ಜಲದಲ್ಲಿ ಅಡಗುವ ಮುನ್ನ
ಅದಕ್ಕಿಂತ ಬದಲಾಗಿ ಅದನ್ನು
ಹೇಳಿ.
ಹರಿಜನಾದೆ
ಕಮಲನಾಳದೆ ಮರೆಯಗೊಳ್ಳುತ್ತ ವಿಧಾತ ಮನದಲ್ಲಿ ತರಕರಿಸಿದನು ದೈತ್ಯರು ತಿನ ಬರುವರನ
ಅಬ್ಬಾ,
ತರಹರಿತಿ
ಇದನು ದೈತ್ಯರು ತಿನ ಬರುವರನ. ಆ
ಅಮ್ಮ ಆದಿಮಾಯೇ, ಓ ತಾಯೇ, ನೀನು ಮರೆಯಾಗಿದ್ದೀಯ. ಮಗನಾದಂತಹ ಈ ಬ್ರಹ್ಮನ ಅವಸ್ಥೆ ಏನಂತ ಗ್ರಹಿಸಮ್ಮ. ನನ್ನ ಹೆಸರನ್ನು ಉದ್ಯೋಗವನ್ನು ಮನಸ್ಸಿನಲ್ಲೇ ಗ್ರಹಿಸಿ ಅಹಂಕಾರ ಎತ್ತರಕ್ಕೆ ಏರಿದ ನಾನು ನಿಜವನ್ನು ತಿಳಿದಕ್ಕಿಂತ ವಿಷ್ಣುವಿನ ಹೊಟ್ಟೆಯೊಳಗೆ ಹೋಗಿ ಎಲ್ಲವನ್ನು ತಿಳಿದು ಬರುವಾಗ ವಿಷ್ಣು ನಿದ್ರಾಸಕ್ತನಾಗಿದ್ದಾನೆ.
ಹ್ಮ್
ನಿದ್ರಾಭಂಗ ಮಹಾಪಾಪ ಎನ್ನುವ ಕಾರಣದಿಂದ ಅವನು ಎಚ್ಚೆತ್ತಾಗ ವಿಷಯವನ್ನು ತಿಳಿಸೋಣ ಅಂತ ನಾನು ಸುಮ್ಮನೆ ಕುಳಿತುಕೊಂಡಿದ್ರೆ ಎರಡು ಭೀಕರ ದೊಡ್ಡ ಆಕೃತಿಗಳು, ಅವರ ಮೀಸೆಯು ಅವರ ಕಣ್ಣು, ಒಬ್ಬನು ಇಬ್ಬರು, ಒಬ್ಬನಿಂದ ಮತ್ತೊಬ್ಬ, ನೋಡ್ಲಿಕ್ಕೆ ಆಗುದಿಲ್ಲ.
ಆ ಆ ಆ ಅಬ್ಬ ಆ
ನನ್ನ ಕಣ್ಣು ಅಲ್ಲಿಗೆ ಮುಚ್ಚಿ ಮುಚ್ಚಿ ನಾನು ಕಣ್ಣು ಮುಚ್ಚಿ ಕೈ ಮುಗಿದರು ಅವರು ಬಿಟ್ಟು ಆಗುದಿಲ್ಲ. ನಾನು ಎತ್ತ ಓಡಿದ್ರು ತಪ್ಪಿಸೋಕ್ಕಾಗುದಿಲ್ಲ.
ಇಲ್ಲ, ಹೌದು.
ಬೆನ್ನಟ್ಟಿ ಬರ್ತಾ ಇದ್ದಾರೆ. ತಾಯಿ ಆದಿಮಾಯೆ, ನಿನ್ನ ಮಗನಾದಂತಹ ಬ್ರಹ್ಮ ಯಾರಲ್ಲಿ ಈ ವಿಷಯವನ್ನು ಹೇಳುದು? ನಾನು ಉದ್ಯೋಗವನ್ನು ಮಾಡಬೇಕು ಅಂತ ಇದ್ರೆ ಇವರ ಕೈಯಿಂದ ತಪ್ಪಿ ನಾನು ಉಳಿಬೇಕು.
ಹ್ಮ್
ಅದಕ್ಕಾಗಿ ಏನಾದ್ರೂ ಒಂದು ಉಪಾಯ ಮಾಡಮ್ಮ, ಉಪಾಯ ಹೇಳು. ರಕ್ಷಿಸು ಜನನಿ, ರಕ್ಷಿಸು.
ಆ
ಆ ಈಗ ಧೈರ್ಯ ಬಂತು. ನಮ್ಮ ಅಮ್ಮ ಮನಸ್ಸಿನಲ್ಲೇ ನಿಂತು ನನಗೆ ಅಭಯ ಪ್ರದಾನ ಮಾಡಿದ್ದಾಳೆ.
ಹ್ಮ್
ಮಗನೇ ಬ್ರಹ್ಮ, ನೀನು ಹೆದರಬೇಡ, ನಾನು ವಿಷ್ಣುವನ್ನು ಮಾಯೆಯಾಗಿ ಆವರಿಸಿಕೊಂಡಿದ್ದೇನೆ, ಆದ್ರಿಂದ ನಿದ್ರಾಸಕ್ತನಾಗಿದ್ದಾನೆ.
ಹ್ಮ್
ಅವನು ಸದ್ಯವೇ ನಿದ್ರೆಯನ್ನು ಕಳೆದು ಎಚ್ಚರಾವಸ್ಥೆಗೆ ಬರುವಾಗ ಅವನಿಗೆ ಸಿಕ್ಕುವಂತೆ ಇದೊಂದು ಆಯುಧವನ್ನು ಇಟ್ಟು ಬಿಡು.
ಆ
ಅದು ಅವನ ಕೈಗೆ ಸಿಕ್ಕಿದ ಮೇಲೆ ಆ ದುಷ್ಟರ ಸಂಹಾರ ಮಾಡ್ತೇನೆ. ಸಾಯ್ಬೇಕು ಪಾಪಿಗಳು, ಉಳಿಯ ಕೂಡದು. ಹಾಗಿದ್ರೆ ನಾನೇನು ಮಾಡ್ಬೇಕಷ್ಟೊತ್ತು ನೋಡ್ಲಿಕ್ಕೂ ನನ್ನಿಂದ ಸಾಧ್ಯ ಇಲ್ಲ.
ಆ ಹಾ
ಅದಕ್ಕಾಗಿ ಹೆದರದೆ ನಾಭಿ ಕಮಲದ ನಾಳದಲ್ಲಿ ಅವಿತು ಕುಳಿತುಕೋ ಮಗನೇ ಅಂತ ಅಭಯವಾಕ್ಯವಾಗಿದೆ. ಅಮ್ಮ ಹೇಳಿದ ಹಾಗೆ ಮಾಡ್ತೇನೆ. ಸ್ವಲ್ಪ ಹೊತ್ತು ಕಾದು. ಮಗಳೇ ಮಾಲಿನಿ, ಹೇಳಮ್ಮ, ಏನಿದು?
ಏನಿದು ಏನಿದು ಕನತರ ತಪವೋ, ಮಾಲಿನಿ ಮನೆಯಲ್ಲಿ ಮರಳಿಗೆ ದಿಟವೋ, ಸಾನುರಾಗದಿ ಪೇಳು ಮನಬಿರವಲ್ಲ.
ನಾನೀವೇ
ನಾನೇವೇನೈದಂದೆ ನೋಡು ಕಮಲಜನು.
ಏನಿದು ಏನಿದು
ಮಗಳೇ ಮಾಲಿನಿ, ಇದೋ ನೀನು ಆರಾಧಿಸುವಂತಹ ಪರಬ್ರಹ್ಮ ನಾನೇ ಬ್ರಹ್ಮ, ನಿನ್ನ ಕಣ್ಣ ಮುಂಭಾಗದಲ್ಲಿ ಪ್ರತ್ಯಕ್ಷನಾಗಿ ನಿಂತಿದ್ದೇನೆ. ನೋಡೋಣ, ಏಳು, ಮುಖ ತೆರೆದು ನೋಡು, ಕಣ್ತೆರೆದು.
ಯಾರು ಬಂದವರು?
ಬ್ರಹ್ಮದೇವ ನಾನು, ನಿನ್ನ ಇಷ್ಟ ದೇವತೆ. ಯಾಕಮ್ಮ ಈ ತಪಸ್ಸು? ಏನಾಗ್ಬೇಕು ನಿನಗೆ ಹೇಳು.
ದೇವ
ಕರುಣಸಾಗರ ದೇವ
ಪರಮೇಷ್ಠಿ.
ಓ
ಪರಮೇಷ್ಠಿ
ಕೇಳಯ್ಯ.
ಕರುಣಾಸಾಗರ ದೇವ ಕೇಳಯ್ಯೋ
ಕೇಳಬೇಕು
ಹರುಷದಿಂದಲೇ ಮನದಿರವ
ವಿಧಾತ.
ದುರತೀರನಾಗಿಗ
ತರಳನ ಬಯಸಿನೋ ದುರಧೀರನಾಗಿಗ ತರಳನ
ವಿಧಿಯೇ.
ಬಯದಿನ
ಆಹಾ
ವಿರಚಿಸಿ
ಇದೆನು ಘೋರ ತಪ
ದೇವಾ ಜಯ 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 ಜಯ
ಜಯ ಜಯ
ದೇವ.
ಜಯ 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 ಬ್ರಹ್ಮದೇವ.
ಮಗಳೇ,
ಕಣ್ಗಳ ಕೊನೆಯಲ್ಲಿ ಕರುಣೆಯ ರಸವನ್ನು ಬೀರಿ ಅಭಯ ಹಸ್ತವನ್ನು ಹಿಡಿದು ಮುಗುಳು ನಗುತ್ತಿರುವಂತಹ ನಿನ್ನ ದಿವ್ಯ ಮಂಗಳ ಮನೋಹರವಾದ ರೂಪವನ್ನು ಕಂಡಂತಹ ನಾನೇ ಧನ್ಯಳು ಸ್ವಾಮಿ, ನಾನೇ ಧನ್ಯಳು.
ಹಾ. ಹಾ. ಫಲ ಫಲ ಸಂತೋಷವಾಯಿತು, ಒಳ್ಳೆಯದು.
ತುಂಬಿದಂತಹ ಶರದಿಯ ನೀರಾದರೂ ಬತ್ತಿ ಹೋಗುವುದಕ್ಕೆ ಸಾಧ್ಯ ಉಂಟಂತೆ, ನಿಮ್ಮಲ್ಲಿರುವಂತಹ ಕರುಣೆಯ ರಸ ಎಂದಿಗೂ ಬತ್ತುವುದಕ್ಕೆ ಸಾಧ್ಯವಿಲ್ಲವಂತೆ.
ಹಾ. ಸರಿ,
ಹಾಗಾಗಿ ಅಲ್ಲವೇ ನಿಮ್ಮನ್ನು ನಂಬಿದಂತಹ ಭಕ್ತಾದಿಗಳು ನಿಮ್ಮನ್ನು ಹೀಗೆ ಕೊಂಡಾಡುವುದು, ಕರುಣ ಸಾಗರ ದೇವ ಎಂಬುದಾಗಿ.
ಹೇಗೆ? ಓಹೋ, ಹೇಳು.
ಹೇ ಪರಮೇಷ್ಠಿ, ಬಾಲೆಯ ಭಕ್ತಿ ಭಾವನೆಗೆ ಮೆಚ್ಚಿದಂತಹ ನೀನು ಬಾನಿಂದ ಭುವಿಗೆ ಬಂದೆಯ ತಂದೆ.
ಬರ್ಬೇಕಾಯಿತು.
ಎನ್ನಾಸೆ ಇಷ್ಟೇ, ಮುಂದೆನಗೆ ಮದುವೆಯಾದ ಬಳಿಕ ದುರಧೀರನಾದ ಮಗನನ್ನು ಬಯಸಿದ್ದೇನೆ.
ಹಾ,
ಅನುಗ್ರಹಿಸಿ ನಮ್ಮೆಲ್ಲರನ್ನು ಉದ್ಧರಿಸಬೇಕು ಸ್ವಾಮಿಯು.
ತಥಾಸ್ತು. ಆದ್ರೆ ಜನಿಸುವ ಮಗ ಮಾತ್ರ ಕೋಣನಂತೆ ಇರ್ತಾನೆ. ಯಾಕೆ?
ಏನು ದೇವರೇ ಇದು?
ಹೌದಮ್ಮ, ಸಹಿಸಿಕೋ ಸಹಿಸಿಕೋ.
ವರ ಎಂಬುದಾಗಿ ಬೇಡಿದರೆ ನನ್ನ ಪಾಲಿಗೆ ಶಾಪ ನೀಡುವುದಕ್ಕೆ ನೀವು ಮುಂದಾಗ್ತಾ ಇದ್ದೀರಲ್ಲ,
ಶಾಪ ಎನ್ನುವಂತಹ ನೆಪವನ್ನು ಆಡಬೇಡ.
ಮತ್ತೇನು?
ಹೀಗಾಗ್ಬೇಕಾದ ಅನಿವಾರ್ಯ.
ಆ
ಅದಕ್ಕೆ ಕಾರಣಸ್ಥಾನದಲ್ಲಿ ಏನಿದೆ ಗೊತ್ತ ನಿನಗೆ?
ಏನು ದೇವರೇ?
ಮರುಗದಿರು. ಏಳು ಏಳು.
ಮರುಗದಿನೋ
ಬ್ರಹ್ಮದೇವ,
ಮಾ
ಓ ಮಾಲಿನಿಯೇ,
ಮರುಗದಿರು
ನೀ ಮರುಗದಿರು.
ಮರುಗದಿರು
ಏನು ದೇವರೇ ಇದು?
ಬೇಡಮ್ಮ, ಮರುಗಬೇಡ.
ಯಾಕೆ ಶಿಕ್ಷೆ?
ಮುನಿವರ ನೊರವ ವಚನವು ತಪ್ಪಲರಿಯದು.
ಮುನಿವರ
ಮುನಿವರ
ವರದ ವಚನ
ನಾವು ತಪ್ಪಲರಿಯದು ತರಳ ಮಹಿಷರ
ಚಲಿಸಿದರು ನಿಲ್ಲು ದರದಲ್ಲಿ ಮುಂದೆ
ತರಳ ಮಹಿಷನ್
ದುರಪರ
ಪರಾಕ್ರಮಿಯೆನಿಸೇನೆ ತ್ರಿಜಗದೆ ಮೆರೆಯುವನು ಘನ ಕೀರ್ತಿಯಿಂದಲೇ
ಏನಾಗ್ತದೆ?
ತ್ರಿಜಗದಿ ಮೆರೆಯುವನು ಘನ ಕೀರ್ತಿಯಿಂದಲೇ. ಇದು ಮರೆಯ ಮಾತಲ್ಲ, ಇದು ಮರೆಯ ಮಾತಲ್ಲವೆಂದೆನೆದುತ್ತಾಗ ಸಂತೈಸಿದನು
ಅಲ್ಲಮ್ಮ,
ಅಯ್ಯೋ
ಮಾಲಿನಿಯ. ಓ ಮಾಲಿನಿಯೇ.
ನಿನ್ನ ಹಾಗಿದ್ದ ಸುಂದರಿಯಾದ ಹೆಣ್ಣು ಮಗಳು ಕಣ್ಣೀರು ಸುರಿಸುವ ಈ ದೃಶ್ಯವನ್ನು ಕಾಣುವುದು ಕಂಡು ಸಹಿಸುವುದಕ್ಕೆ ಸಾಧ್ಯವಿಲ್ಲವಮ್ಮ.
ಪರಿಸ್ಥಿತಿ ಹೀಗೆ ಬಂತಲ್ಲ ದೇವರೇ.
ನಾನು ಕರುಣಹೀನ ಅಲ್ಲ, ಕರುಣ ಸಾಗರ ಅಂತ ನೀನೇ ಕೊಂಡಾಡಿದ್ದಿ ತಾನೆ.
ಆದ್ರೆ ಬದುಕು ಹೀಗಾಗಿ ಹೋಯ್ತಲ್ಲ.
ನಾವು ಸತ್ಯಸಂಧತೆಯಲ್ಲೇ ಇರಬೇಕಾಗ್ತದೆ.
ಹ ಯಾಕೆ?
ಯಾಕೆ? ತಪಸ್ಸು ಎನ್ನುವುದು ಕಾಮ್ಯ ಕರ್ಮಗಳಲ್ಲಿ ಒಂದು.
ಹೌದು.
ಇಷ್ಟಾರ್ಥ ಸಿದ್ಧಿಗಾಗಿ ತಪಸ್ಸನ್ನು ಆಚರಿಸುತ್ತಾರೆ.
ಹ್ಮ್ ಆ
ಅವನು ಹಾಗೆ ಇಲ್ಲಿಗೆ ಬಂದವ, ನೀನು ನೋಡ್ಲಿಲ್ಲ ಅವನನ್ನು.
ಯಾರು?
ಋಷಿ ಶ್ರೇಷ್ಠನಾದಂತಹ ಸುಪಾರ್ಶ್ವಕ. ನೀನು ತಪಸ್ಸು ಮಾಡುವಂತಹ ಕ್ರಿಯೆಯನ್ನು ಲೋಕವೇ ಸಮ್ಮತಿಸಿದ್ರು ಸಹ ಆಗ ನೀನು ಯಾವ ರೂಪವನ್ನು ಧರಿಸಿಕೊಂಡಿದ್ದಿ?
ಹ್ಮ್ ಮಹಿಷಿಯ ರೂಪವನ್ನು.
ಮಹಿಷಿ, ಕೋಣ ಆ ಜಾತಿಯೆಲ್ಲ ತಪಸ್ಸು ಮಾಡುವ ಕ್ರಮ ಉಂಟ ಪ್ರಪಂಚದಲ್ಲಿ?
ನನಗೆ ಯಾರಿಂದ ತೊಂದರೆ ಬರಬಾರ್ದು ಅನ್ನುವಂತಹ ಉದ್ದೇಶದಿಂದ ಆ ರೂಪ ತಾಳಿದ್ದು ನಾನು.
ಒಂದು ಮಾತು ಆಡುವುದು, ಮನಸ್ಸಿನಲ್ಲೊಂದು ಬಯಕೆಯನ್ನು ಇರಿಸುವುದು ಪೂರ್ವಾಪರ ವಿವೇಚನೆಯ ಮೂಲಕವಾಗಿ ಬಂದರೆ ಮಾತ್ರ ಸರಿಯಾಗ್ತದೆ. ಅದು ಬಿಟ್ಟು ಯಾವುದೋ ಕಾರಣಕ್ಕೆ ಯಾವುದೋ ಆಕೃತಿ ಮಾಡಿದರೆ ನಿನಗೆ ಹೆಮ್ಮೆ ಆಗೋದಕ್ಕೆ ಮನಸ್ಸುಂಟ ನಿನಗೆ?
ಆ ತಪಸ್ಸಿಗೆ ಮಾತ್ರ ದೇವ್ರೆ.
ಆ ತಪಸ್ಸು ಕಾಮ್ಯಕರ್ಮಗಳಲ್ಲಿ ಒಂದು ಅಂತ ಹೇಳಿದಾಗ ಅವನು ಇಚ್ಛಿಸಿದ್ದಾನೆ, ಅವನ ಆರಾಧ್ಯ ಮೂರ್ತಿ ನಾನು.
ಆ ಹ ಆ
ಅವನ ಆ ತಪಸ್ಸಿನ ಕರ್ಮ ಮುಗಿಯುವಲ್ಲಿವರೆಗೆ ಮಾಡಿದಂತಹ ಕಾರ್ಯದಿಂದ ಆತ್ಮ ವರ್ಚಸ್ಸನ್ನು ಹೆಚ್ಚಿಸಿಕೊಂಡಾಗ ಬಾಯಿಯಲ್ಲಿ ಬರುವಂತಹ ಮಾತುಗಳೆಲ್ಲ ಸತ್ಯವಾಗಿಸಬೇಕಾದ ಅವನು ನಂಬಿದಂತಹ ದೇವನಾಗಿ ನನಗೆ ಕರ್ತವ್ಯ.
ಹ ಹ ಹ್ಮ್
ಅವನು ಕೇಳಿದ್ದನ್ನು ಕೊಡಬೇಕು. ನೀನು ಬಯಸಿದ್ದು ಸಂತಾನವನ್ನು ತಾನೆ, ಆದ್ರಿಂದ ನಿನಗೂ ಸಂತಾನವನ್ನು ಒದಗಿಸುವುದು ಅವನ ತಪೋವಾಕ್ಯವು ಸತ್ಯವಾಗುವಂತೆ ನಾನು ತಥಾಸ್ತು ಅಂತ ಹೇಳಿದ್ದೇನೆ.
ಹೌದು.
ಮಗ ಹುಟ್ಟಿಯೇ ಹುಟ್ಟುತ್ತಾನೆ.
ಮಗ ಹುಟ್ಟುವುದಂತೂ ಸತ್ಯ.
ಹೌದು,
ಕೋಣನಂತಹ ಮಗನನ್ನು ಪಡೆದು ನಮ್ಮ ವಂಶ ಹೇಗೆ ಉದ್ಧಾರವಾಗ್ತದೆ ದೇವರೇ?
ಹೆತ್ತ ತಾಯಿಗೆ ಹೆಗ್ಗಣವು ಮುದ್ದು ಎನ್ನುವಂತಹ ಮಾತನ್ನು ಮರೆತೆಯ ನೀನು?
ಹ್ಮ್
ನಿನ್ನ ಅಮ್ಮ ನಿನ್ನನ್ನು ಇಷ್ಟು ಕಾಲ ಮುದ್ದಿಸಲಿಲ್ಲ ಅಲ್ಲ, ನೀನಲ್ಲ, ಅದು ಹೇಗೆ ಇದ್ರೂ ತಾಯಿಗೆ ಪ್ರಿಯವಾಗಿರ್ತದೆ.
ನಾನು ಹೆಗ್ಗಣಲ್ಲಲ್ಲ. ಹೌದು
ನಿನ್ನ ತಾಯಿ ರೂಪವನ್ನು ಬಯಸಲಿಲ್ಲ, ಹೇಳಿ ಕಳಿಸಿದ್ದು ತಾನೆ.
ಹೌದು.
ಧುರ ಪರಾಕ್ರಮಿಯಾದಂತಹ ಮಗ ಒಬ್ಬಬೇಕು.
ಹ್ಮ್
ರೂಪ ಹೇಗಿದ್ರು ಅವ ಜಾಣ ಅಂತ ನಾನು ಮಾಡಿ ತೋರಿಸ್ತೇನೆ.
ನನಗದೇ ಬೇಕಾದದ್ದು.
ಆ ಮೂರು ಲೋಕದಲ್ಲಿಯೂ ಅವನನ್ನು ಏರಿಸುವಂತಹ ದುರ ಪರಾಕ್ರಮಿಗಳು ಬೇರೆ ಯಾರೂ ಇಲ್ಲ, ಏಕೈಕ ವಿಕ್ರಮಿಯಾಗಿ ಕಾಣ್ತಾನೆ.
ಹಾ ನನ್ನ ಆಸೆ ಏನು ಗೊತ್ತುಂಟಾ?
ಅಷ್ಟೇ ಸಾಕತಾನೆ. ಏನು?
ಮಣ್ಣಿನ ಬೆಕ್ಕಾದ್ರೂ ತೊಂದರೆ ಇಲ್ಲ, ಮನೇಲಿ ಇದ್ಕೊಂಡು ಇಲಿ ಹಿಡಿದ್ರೆ ಸಾಕು ನನಗೆ.
ಹಾ, ಆಕ ನಿನಗೆ ಅದೇ ಬೇಕಾದ್ದು, ನಿನ್ನ ಅಮ್ಮನಿಗೂ ಅದೇ ಬೇಕಾದ್ದು.
ಅಲ್ಲ, ಅದೇ ಬೇಕಾದದ್ದು ಅಲ್ವಾ?
ಅಮ್ಮ ಮಗಳು ಇಬ್ಬರು ಸೇರಿ ಆ ಕೆಲಸ ಮಾಡಿ ಹೋಗಿ ಒಳ್ಳೇದಾಗಲಿ.